ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾಯ್ದೆ ಇದೆ, ಇದ್ದಾಗಲೂ ಕೂಡ ನಿರಂತರವಾಗಿ ಗೋಹತ್ಯೆ ಆಗ್ತಾ ಇದೆ, ಗೋಕಳ್ಳತನ ಆಗ್ತಾ ಇದೆ, ಗೋಮಾಂಸವನ್ನು ಎಲ್ಲ ಕಡೆಗೆ ಕಳಿಸ್ತಾ ಇದ್ದಾರೆ. ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಮಾಫಿಯಾ ಕೆಲಸ ಮಾಡ್ತಾ ಇದೆ. ಇದರ ಹಿಂದೆ ಕಾಂಗ್ರೆಸ್ನವರ ಅಪೀಸ್ಮೆಂಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪೀಸ್ಮೆಂಟ್ ಮಾಡ್ತಾ ಇರೋದ್ರಿಂದನೇ ಇವತ್ತು ಈ ಗೋಹತ್ಯೆ ನಡೀತಾ ಇದೆ. ಗೋವು ಪೂಜಾ ಪ್ರಾಣಿ ಅಷ್ಟೇ ಅಲ್ಲ, ನಮಗೆ ಅನ್ನ ಹಾಕ್ತಾ ಇದೆ, ನಮಗೆ ಕೆಲಸ ಕೊಡ್ತಾ ಇದೆ, ನಮಗೆ ಔಷಧಿ ಕೊಡ್ತಾ ಇದೆ, ನಮಗೆ ಗೊಬ್ಬರ ಕೊಡ್ತಾ ಇದೆ. ಸೊ ಅದಕ್ಕೆ ನಾವು ಕಾಮಧೇನು ಅಂತ ಹೇಳಿ ನಾವು ಪೂಜೆ ಮಾಡ್ತಾ ಇರುವಂಥ ಆ ಪ್ರಾಣಿಗಳನ್ನೇ ಇವತ್ತು ಹತ್ಯೆ ಮಾಡಿ ಕೊಂದು ಹಾಕ್ತಾ ಇರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಸಾವಿರಾರು ವರ್ಷದಿಂದ ಗೋಮಾತೆಯನ್ನು ನಾವು ರಕ್ಷಣೆ ಮಾಡ್ತಾ ಪೂಜೆ ಮಾಡ್ತಾ ಬಂದಂಥದ್ದನ್ನೇ ತಿನ್ನಬೇಕು ಅನ್ನುವಂಥ ಮುಸ್ಲಿಂ ಸಮಾಜದ ಹಠ ಇದು ಬಹಳ ದೊಡ್ಡ ಅಪಾಯಕಾರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದು ನಿಲ್ಲಿಸಬೇಕು. ಗೋಹತ್ಯಾ ಕಾಯ್ದೆ ಇದ್ದಾಗಲೂ ಕೂಡ ಇದೆಲ್ಲ ನಡೀತಾ ಇರುವಂತಹದ್ದು. ಗೋಹತ್ಯೆ ವಿರೋಧಿ ಅಂದರೆ ಗೋಹತ್ಯೆ ಮಾಡಬಾರ್ದು ಅಂತ ಹೇಳಿ ಕಾಯ್ದೆ ಇದೆ. ಸೊ ಅಂಥ ಇದ್ದಾಗಲೂ ಕೂಡ ಇದು ಮಾಡ್ತಾರೆ ಅಂತಂದರೆ ಇದಕ್ಕೆ ಕಾಂಗ್ರೆಸ್ಸೇ ಕಾರಣ, ಕಾಂಗ್ರೆಸ್ಸಿನ ಕುಮ್ಮಕ್ಕು ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಇನ್ನು ಶಿವು ಉಪ್ಪಾರ್ ಈ ಗೋವಿನ ರಕ್ಷಣೆಗೋಸ್ಕರನೇ ಸಂಬಂಧಪಟ್ಟಂಥ ಅವನ ಕೊಲೆ ಮಾಡಿದರು. ಬೈಲಹೊಂಗಲ, ಕಿತ್ತೂರು ಈ ಎಲ್ಲ ಸಂತೆಗಳಲ್ಲಿ ಓಡಾಡಿ ಗೋವಿನ ರಕ್ಷಣೆ ಮಾಡ್ತಾ ಇರುವಂಥ ಒಬ್ಬ ಅಮಾಯಕ ಶಿವು ಉಪ್ಪಾರ್ನನ್ನು ವ್ಯವಸ್ಥಿತವಾಗಿ ಕೊಲೆ ಮಾಡಿದರು, ಮುಚ್ಚಾಕಿದರು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದನ್ನು ರೀಓಪನ್ ಮಾಡಿ ಆ ಶಿವು ಉಪ್ಪಾರನಿಗೆ ನ್ಯಾಯ ಕೊಡಿಸ್ಬೇಕು, ಯಾರು ಕೊಂದಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತೇನೆ.
ಸರ್, ಇನ್ನೊಬ್ಬ ಸಂತೋಷ್ ನಾಯ್ಕ್ ಅಂತ ಪೆರಂದ್ವಾಡಿಯಲ್ಲಿ, ಅವನು ಸಸ್ಪಿಷಿಯಸ್ ವೇ ಸತ್ತಿದ್ದಾನೆ. ಅದು ಏನು ಪ್ರಕರಣ?
ಸಂತೋಷ್ ನಾಯ್ಕ್ ಅನ್ನುವಂಥ ಒಬ್ಬ ಸಂತ್ರಸ್ತನ ಕೊಲೆ ಆಗತ್ತೆ. ಚರ್ಚ್ ಅಂದರೆ ಕ್ರಿಶ್ಚಿಯನ್ರು ನಡೆಸ್ತಾ ಇರುವಂಥ ಒಂದು ಮದ್ಯಪಾನ ಯಾರ್ಯಾರು ಮಾಡ್ತಾರೆ ಅವ್ರನ್ನ ಮದ್ಯಪಾನ ಬಿಡಿಸುವಂಥದ್ದು ಒಂದು ಸೆಂಟರ್ ಇದೆ. ಆ ಸೆಂಟರ್ನಲ್ಲಿ ಅವನ ತಾಯಿ ಅವನಿಗೆ ಅಲ್ಲಿ ಸೇರಿಸ್ತಾರೆ. ಆದರೆ ಒಂದು ಶೌಚಾಲಯದಲ್ಲಿ ಅವನು ಹ್ಯಾಂಗ್ ಮಾಡ್ಕೊಂಡ್ರೆ, ಶೌಚಾಲಯದಲ್ಲಿ ಕಿಟಕಿಯಲ್ಲಿ ಹ್ಯಾಂಗ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ಹೋಗಿ ಬಂದಿದ್ದೀನಿ, ಆ ಸ್ಪಾಟಿಗೆ ಹೋಗಿ ಬಂದಿದ್ದೀನಿ. ಅಲ್ಲೆಲ್ಲ ನೋಡಿದಾಗ ಭಾಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಅವನನ್ನು ಕೊಲೆ ಮಾಡಿದ್ದಾರೆ ಅಂತನ್ನುವಂಥದ್ದು ಗೊತ್ತಾಗತ್ತೆ. ಸೊ ಈಗ ಅದನ್ನು ಕೇಸ್ ನಡೀತಾ ಇದೆ. ಅದನ್ನು ಸರಿಯಾದ ತನಿಖೆ ಮಾಡಿ ಅವನಿಗೆ ಶಿಕ್ಷೆ ಆಗಬೇಕು, ಯಾರು ಕೊಲೆ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತನ್ನುವಂಥದ್ದು ಹೇಳ್ತದೆ.
ಸರ್, ಈಗ ಬೆಳಗಾವಿಯಲ್ಲಿ ಲವ್ ಜಿಹಾದ್ ಎಲ್ಲ ಕಡೆ ಆಗ್ತಾ ಇದೆ ಅಂತ ಈಗ ನ್ಯೂಸ್ ಬರ್ತಾ ಇದೆ. ಅದ್ರ ಬಗ್ಗೆ what is your point of
ನೋಡಿ, ಲವ್ ಜಿಹಾದ್ ಇದು ಬಹಳ ವರ್ಷದಿಂದ ನಿರಂತರವಾಗಿ ನಡೀತಾ ಇರುವಂಥ ಪ್ರಕ್ರಿಯೆ. ಮುಸ್ಲಿಂ ತಮ್ಮ ಜನಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಬೇರೆ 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 ತಂತ್ರಗಳಲ್ಲಿ ಲವ್ ಜಿಹಾದ್ ಕೂಡ ಒಂದು. ಸೊ ಲವ್ ಜಿಹಾದ್ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ನಡೀತಾ ಇದೆ. ಮುಸ್ಲಿಮರು ಹಿಂದೂಗಳನ್ನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹಿಂದೂ ಹುಡುಗಿಯರನ್ನು ವ್ಯವಸ್ಥಿತವಾಗಿ ಹಾರಿಸ್ಕೊಂಡು ಹೋಗ್ತಾ ಇದ್ದಾರೆ, ಬುರ್ಕಾ ಹಾಕಿಸ್ತಾ ಇದ್ದಾರೆ, ಗೋಮಾಂಸ ತಿನ್ನಿಸ್ತಾ ಇದ್ದಾರೆ. ಇದರ ವಿರುದ್ಧ ಶ್ರೀರಾಮ ಸೇನೆ ಸಂಘಟನೆ ಸಹಾಯವಾಣಿ ಹೆಲ್ಪ್ಲೈನ್ ಡಿಕ್ಲೇರ್ ಮಾಡಿದೆ. ಸುಮಾರು 6,000 ಕಾಲ್ಗಳು ಬಂದಿದ್ದಾವೆ. ಅದರಲ್ಲಿ ಸುಮಾರು 1,500 ಹುಡುಗಿಯರು ನಾವು ಉಳಿಸಿದ್ದೀವಿ. ಸೊ ನಿರಂತರ ಹೋರಾಟ, ನಿರಂತರ ಜಾಗೃತಿ, ಪಾಲಕರು ಪೋಷಕರು ಇದನ್ನು ಎಚ್ಚರಿಕೆಯಿಂದ ಇರಬೇಕು ತಮ್ಮ ಮಕ್ಕಳ ಬಗ್ಗೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾರೆ.